A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮುಂಜಾನೆ ಕೂಡ ನಿನ್ನೆಯ ಹಾಗೆ ನಾಯಿಗಳ ಕಡಿತದಿಂದಾಗಿ ಎರಡು ಆಕಳ ಕರುಗಳು ಗಾಯಗೊಂಡಿದ್ದು, ಬಡಾವಣೆಯ ಹಿರಿಯರ ಮೂಲಕ ವಿಷಯ ತಿಳಿದುಕೊಂಡಂತಹ ಮಹೇಶ್ ಒಡೆಯರವರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಸೂಪರ್ವೈಸರ್ ಆದಂತಹ ಯಲ್ಲಪ್ಪರನ್ನ ಮತ್ತು ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳನ್ನ ಕರೆದುಕೊಂಡು ಹೋಗಿ ಎರಡು ಆಕಳ ಕರುಗಳನ್ನ ಚಿಕಿತ್ಸೆಗಾಗಿ ಭೂತ್ನಾಳ್ ಕೆರೆಯ ಹತ್ತಿರವಿರುವಂತಹ ಗೋಶಾಲಯಕ್ಕೆ ಕಳುಹಿಸಿಕೊಟ್ಟರು. ತದನಂತರ ಮಹೇಶ್ ಒಡೆಯರವರು ಮತ್ತು ಅವರ ಧರ್ಮಪತ್ನಿಯು ಕೂಡ ವಾರ್ಡ್ ನಂಬರ್ 3ರ ಮಹಾನಗರ ಪಾಲಿಕೆಯ ಸದಸ್ಯರು ಆದಂತಹ ಸುನೀತಾ ಮಹೇಶ್ ಒಡೆಯರಿಬ್ಬರು ಇಂದು ಮುಂಜಾನೆ ಮಹಾನಗರ ಪಾಲಿಕೆಯಲ್ಲಿ ನಡೆದಂತಹ 2026-27ನೇ ಬಜೆಟ್ ತಯಾರಿ ಮಾಡುವಂತಹ ಪ್ರಥಮ ಸಾರ್ವಜನಿಕ ಪೂರ್ವಭಾವಿ ಸಭೆಯಲ್ಲಿ ನಾಯಿಗಳನ್ನ ಹಿಡಿಯಲು ಕೂಡಲೇ ಟೆಂಡರ್ ಕರೆಯಲು ಒತ್ತಾಯಿಸಿದರು ಮತ್ತು ಇನ್ನುಳಿದಂತಹ ವಾರ್ಡಿನಲ್ಲಿರುವಂತಹ ಅನೇಕ ಸುಧಾರಣಾ ಕಾರ್ಯಗಳಿಗಾಗಿ ಹಣ ಮಂಜೂರು ಮಾಡಲು OHT ಮಾಡಲು ಒತ್ತಾಯಿಸಿದರು.
ಪರಿಸ್ಥಿತಿ ಆಗ್ತಿತ್ತು ಮತ್ತು ನಮ್ಮ ಮ್ಯಾಗ ಯಾವ ರೀತಿ ಅಪವಾದ ಬರ್ತೈತೆ ಅನ್ನೋದು ನೀವು ತಿಳ್ಕೊರಿ ಸರ್ ಅದು. ಯಾಕಂದ್ರೆ ನಾವು ನಾಯಿ ಬಗ್ಗೆ ಹೇಳಕತ್ತೆ 2 ವರ್ಷ ಐತ್ರಿ ಸರ್ ಇದು. ಅದಕ್ಕೆ ನಂದಲ್ಲಿ ನೀವು ವಿನಂತಿ ರೀ ಸರ್, ನೀವು ಇದು ಆದಷ್ಟು ಜಲ್ದಿ ಕರಿಬೇಕಂತ ಹೇಳಿ. ಯಾಕಂದ್ರೆ ಎಲ್ಲಾ ಕಡೆ ನೋಡ್ತೀವಿ ನಾವು 15 15, ನಾವು ಸಂಜೆನ ತಿಳ್ಬೇಕಂದ್ರೆ ನಾವೇ ಅನ್ಬೇಕತ್ತೀವಿ ಸರ್. ನಿಮ್ಗೆ ಎಲ್ಲಾರ್ಗು ಗೊತ್ತಿದೆ ಐತ್ರಿ ಸರ್. ಮತ್ತ ಇದು ಸರ್, ಮತ್ತ ಈಗ ಸಮರ್ ಸೀಸನ್ ಬರಾಕತ್ರಿ ಸರ್. ಮೊನ್ನೆ ಐತ್ರಿ. ಈಗ ಮತ್ತ ಸಮರ್ ಸೀಸನ್ ಬರಾಕತ್ತು. ನಮ್ಮ ವಾರ್ಡ್ ಒಳಗ ಓವರ್ ಹೆಡ್ ಟ್ಯಾಂಕಿಂದ ಅವಶ್ಯಕತೆ ಅದ ಅಂತ ಹೇಳಿ ತಾವು ಕೂಡ ಭೇಟಿ ಕೊಟ್ಟು ನೋಡಿರಿ ಸರ್. ಮತ್ತ ಅದಕ್ಕ ಎಷ್ಟ್ ಹತ್ತದ ಅನ್ನೋದನ್ನು ಹೇಳೋಗಿರಿ ಸರ್. ಎಲ್ಲಾರು ಬಂದು ಚೆಕ್ ಮಾಡಿರಿ, ನೋಡಿರಿ. ಆದ್ರೆ ಇದು ಎರಡನೇ ವರ್ಷ ಮುಗ್ಯಾಕ್ ಬಂತ್ರಿ ಸರ್. ಆದ್ರೆ ಅದು ಕೆಲಸ ಏನೂನೇ ಆಗಿಲ್ಲ. ದಯವಿಟ್ಟು ಅದು ಒಂದು ಹಾಕೋರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. ಮತ್ತೊಂದು ಸರ್, ಇನ್ನೊಂದು ಹೇಳ್ಬೇಕಂದ್ರ ನಮ್ ವಾರ್ಡ್ ಒಳಗೆ ಒಂದೇ ಒಂದು ಶೌಚಾಲಯ ಐತ್ರಿ, ಅದು ಸಾರ್ವಜನಿಕರದು. ಅದು ಒಂದು ಹೈಟೆಕ್ ಶೌಚಾಲಯ ಆಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್. Thank you.
ಎಲ್ಲರಿಗೂ ನಮಸ್ಕಾರ ಸರ್. ಈಗಾಗಲೇ
ಸ್ಟಾಪ್ ಮಾಡಿಸ್ಬೇಕಂತಿತ್ತು. ಎಲ್ಲರಿಗೂ 2 ಕೋಟಿ, 1.5 ಕೋಟಿ, 2.5 ಕೋಟಿ SC ವಾರ್ಡ್ಗಳನ್ನು ಅದನ್ನೇ ಹಾಕಬೇಕು. ಇದನ್ನು ಬೇರೆ ಕಡೆ ಆಗಿದ್ದೀರಿ. ಯಾಕೆ ಸಿದ್ದರಾಮಯ್ಯ CM ಅವರು ಹೇಳ್ತಾರೆ, ಹೆಚ್ಚು ಇದನ್ನ ಇಟ್ಕೊಂಡಂತ ಅಂತ ಇದನ್ನ ಇಟ್ಕೊಂಡ್ರೆ ಹೆಂಗೆ? ಅಟ್ಲೀಸ್ಟ್ ಅದನ್ನ ನೀವು ಫಾಲೋ ಮಾಡ್ಬೇಕಲ್ಲ. ಯಾವ್ದು ಕೊಟ್ಟಿರ್ತದ ಕಂಪಲ್ಸರಿ ಅದಕ್ಕೆ ಯೂಟಿಲೈಸ್ ಆಗ್ಬೇಕಿರ್ತದ. ಸೊ ಮಾನ್ಯ ಆಯುಕ್ತರಲ್ಲಿ ಮತ್ತು ಮಹಾಪೌರಲ್ಲಿ ಮೂರು ಜನರಲ್ಲಿ ನಾನು ಕೇಳ್ಕೊತೀನಿ, ಈಗ ಯಾವುದೇ ನೀವು ಬಜೆಟ್ ಮಾಡಿದ್ರು ಕೂಡ SC ST wards ಅದು ಸ್ವಲ್ಪ ಕನ್ಸಿಡರೇಷನ್ ಹಾಕೊಂಡು ಏನು ಪರ್ಸೆಂಟೇಜ್ ಯೂಸ್ ಮಾಡ್ಬೇಕಂತ ಒಂದು ಕನ್ಸಿಡರೇಷನ್ ನಿಮ್ಗೆ ಇದ್ರಾಗ ಇರ್ತದೆ. ಅದನ್ನ ಅಟ್ಲೀಸ್ಟ್ ಅಷ್ಟೇ ಯೂಸ್ ಮಾಡ್ರಿ. ನಾವು ಬೇರೆ ಕೊಡ್ಲಿಕ್ಕಂದ್ರು ನಮ್ದು ಅದೇ ಫಂಡ್ದಾಗೆ ನಮ್ದು ಎಲ್ಲ ವಾರ್ಡಿನ ಕೆಲಸ ಹಾಕವು. ಅದು ನಮ್ಮ ಹಕ್ಕು ಐತಿ, ಅದು ನಮ್ಮ ಹಕ್ಕು ದಯವಿಟ್ಟು ನೀವು ಕೊಡಬೇಕು. ಐದು ವಾರ್ಡಿಗೆ ಐದೇ ವಾರ್ಡದ.
ಐದು ವಾರ್ಡ್ 36.5 ಕೋಟಿ ಮ್ಯಾಗ ಬರ್ತದ, 7-7 ಕೋಟಿ ವಾರ್ಡ್ ವೈಸ್ ಬರ್ತದ, ಏಳು ಏಳು ಅದಾವ.
ಅದು ಹೇಳ್ತಾರೆ ಪಾಪ.
ಅದು ಒಂದೇದು. ಎರಡನೇದು
ಮತ್ತೆ
ಇರ್ತಾರೆ ಈಗ. ಮತ್ತೆ ಅದು ರಿಸರ್ವೇಶನ್ ಮಾಡಿರ್ತಾರ, ಅಲ್ಲಿ ಹೆಚ್ಚು ಸಂಖ್ಯೆ ಇರ್ತೈತಿ, SC ST ಮಾಡಿರ್ತಾರ. ಇದಕ್ಕೆ ಎಲ್ಲರೂ ಮಾಡಕ್ ಬರ್ತದೆ, ನಂಗೆ ಬರೋದಿಲ್ಲ. ಅದಕ್ಕೆ ದಯವಿಟ್ಟು ಅದನ್ನ ಕನ್ಸಿಡರ್ ಮಾಡಬೇಕು. ಎರಡನೇದು, ಈಗ ಸ್ಕೀಮ್ಸ್ ನಲ್ಲಿ ಮುಂಚೆ ಎಲ್ಲ ಸಾಕಷ್ಟು ಸ್ಕೀಮ್ ಬರ್ತದೆ. ಏನು ಹೊಲಿಗೆದಾಗಲಿ, ಏನು ಬ್ಯೂಟಿ ಪಾರ್ಲರ್ ಆಗಲಿ, ಏನೇನೋ ಹೆಣ್ಮಕ್ಳು ಹೆಚ್ಚಾನ ಹೆಚ್ಚು ಬಂದು ಬರೋದು ಹೆಣ್ಮಕ್ಳೇ. ವಾರದಾಗ ಅವರೇ ಕೇಳ್ತಿರ್ತಾರೆ ಕ್ವಶನ್ಸ್. ಆ ಸ್ಕೀಮ್ಸ್ ಬಗ್ಗೆ ಯಾರು ಶೆಟ್ಗಾರ್ ಇದ್ದಾರ ಮತ್ತು ನಮ್ಮ ಮೇಡಮ್ ಅವ್ರು ಇದಾರಲ್ಲ, ಅವರು ಸ್ವಲ್ಪ ಲಕ್ಷ್ಯ ಕೊಟ್ಟು ನೀವು ಏನಾದ್ರು ಅವನ್ನೆಲ್ಲ ಪ್ಯಾಂಪ್ಲೆಟ್ ಒಬ್ಬರು ಮೆಂಬರ್ ಕೊಡಬೇಕು. ಒಬ್ರು ಪ್ರಾಪರ್ ಅದ್ರದ ಗೈಡೆನ್ಸ್ ಹೇಳೋದೇ ಇಲ್ಲ ಯಾರಿಗೆ. ಏನ್ ಸ್ಕೀಮ್ ಅನ್ನೋದು ಹೇಳೋದಿಲ್ಲ. ಯಾವುದು ಫಂಡೇ ಇಲ್ರಿ, ಇನ್ನೂ ಬಂದೇ ಇಲ್ಲ ತರ. ಫಂಡ್ ಸಾಕಷ್ಟು ಇರ್ತೈತಿ. ಈಗ ನೋಡಿ, ಆಯವ್ಯಯದಾಗ ನಾವು ನೋಡ್ತೇವೆ, ಮಂತ್ಲಿ 20 ಕೋಟಿ, 18 ಕೋಟಿ, 14 ಕೋಟಿ ಹಿಂಗೆಲ್ಲ ಕಲೆಕ್ಷನ್ ಆಗ್ತದ. ಖರ್ಚು ನೋಡಿದಾಗ 7 ಕೋಟಿ, 8 ಕೋಟಿ ಆಗಿರ್ತದ. ಬಾಕಿ ಎವ್ರಿ ಮಂತ್ದಾಗ ನೋಡಿದ್ರೆ ಕಲೆಕ್ಷನ್ದಾಗ 12 ಕೋಟಿ, 8 ಕೋಟಿ ಹಿಂಗೆ ಉಳಿತಾಯ ಇದ್ದೇ ನೋಡಿ ನಾವು ಅಷ್ಟು ಆಯವ್ಯಯ ನೋಡಿದ್ರೆ ಅದು ಉಳಿತಾಯ ಬಿಟ್ಟು ಆಯವ್ಯಯ ಎಷ್ಟು ಖರ್ಚಾಗತ್ತ ಗೊತ್ತಾಗತ್ತೆ.
ಸರ್, ಸ್ವಲ್ಪ ಮೈಕ್ ಕೊಡ್ರಿ. ಒಂದೇ ಮಾತು ಹೇಳ್ತೇನೆ, ನಾವು ಹೋಗ ಅವ್ರು ಹೊಂಟಾರತ್ತ. ಅವ್ರೇನು ಮೆಂಬರ್ ಇಲ್ಲ, ಅವ್ರೇನು ಮೆಂಬರ್.
ಎಲ್ಲ ಆಗುತ್ತೆ. ಅದು ಸ್ವಲ್ಪ ಪ್ರೊಸೀಜರ್ ಡಿಲೇ ಆದ್ರಿ ಒಟ್ಟ. ಇಡೀ ಪತ್ತ ಇಡೀ ನಾವು ಹಚ್ಚ ಬೇಕಾಗ್ಯಾದ್ರಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.